ಒಂದು ದಟ್ಟವಾದ ಕಾಡಿತ್ತು. ಆ ಕಾಡಿನಲ್ಲಿ ಒಂದು ದೊಡ್ಡ ಹೆಮ್ಮರ ಇತ್ತು. ಆ ಮರದಲ್ಲಿ ಒಂದು ಗಿಳಿಗಳ ಸಂಸಾರ ವಾಸವಾಗಿತ್ತು. ಆ ಗಿಳಿಯ ಸಂಸಾರದಲ್ಲಿ ಅಪ್ಪ ಗಿಳಿ, ಅಮ್ಮ ಗಿಳಿ ಹಾಗೂ ಎರಡು ಮರಿಗಿಳಿಗಳಿದ್ದವು. ಇವರದು ಅತ್ಯಂತ ಸಂತೋಷವಾದ ಸುಖಕರವಾದ ಸಂಸಾರ ಇತ್ತು. ಹೀಗೆ ಸಾಗುತ್ತಿರುವಾಗ ಒಂದು ದಿನ ಆ ಮರವನ್ನು ಉರುಳಿಸುವಂತಹ ಒಂದು ದೊಡ್ಡ ಬಿರುಗಾಳಿ ಬೀಸ್ಬಿಡ್ತು. ಆ ಬಿರುಗಾಳಿಗೆ ಸಿಕ್ಕಂತಹ ಎರಡು ಮರಿಗಿಳಿಗಳು ದಿಕ್ಕಪಾಲಾದವು. ಒಂದು ಗಿಳಿ ಕಳ್ಳರ ಗುಂಪನ್ನು ಸೇರ್ಕೊಂತು, ಮತ್ತೊಂದು ಗಿಳಿ ಸಾಧು ಸನ್ಯಾಸಿಗಳ ಆಶ್ರಮ ಸೇರಿತು. ಹಾಗೇನೆ ದಿನಗಳು ಕಳೆಯಲು ಪ್ರಾರಂಭ ಆದವು. ಆಗ ಕಳ್ಳರ ಹತ್ರ ಇದ್ದಂತಹ ಗಿಳಿ ಕಳ್ಳರ ಪಾಠವನ್ನೇ ಕಲ್ತ್ಕೊಂಡ್ಬಿಡ್ತು. ಹಾಗೆ ಆಶ್ರಮದ ಸಾಧು ಸನ್ಯಾಸಿಗಳ ಬಳಿ ಇದ್ದಂತಹ ಗಿಳಿ ಅವರ ಒಳ್ಳೆಯ ಮಾತುಗಳು, ಒಳ್ಳೆಯ ನುಡಿ, ಸದ್ನಡತೆಯನ್ನು ಕಲ್ತ್ಕೊಂತು. ಹಾಗೇನೆ ಗಿಳಿಗಳು ದೊಡ್ಡವಾಗೋದಕ್ಕೆ ಶುರು ಮಾಡುದು. ಕಳ್ಳರತ್ರ ಇದ್ದಂತಹ ಗಿಳಿ ಯಾವಾಗಲೂ ಬರ್ರೋ, ಹಿಡೀರೋ, ಬಡಿರೋ, ಚಚ್ರೋ, ಗುಂಡಿ ತೋಡಿ ಮುಚ್ಚ್ರೋ, ಹೀಗೆ ಅಸಹ್ಯಕರವಾದ ಅತ್ಯಂತ ಕೆಟ್ಟ ನಡತೆಯ ಕೆಟ್ಟ ನುಡಿಗಳನ್ನೇ ಅಭ್ಯಾಸ ಮಾಡ್ಕೊಂತು. ಯಾಕೆ ಅಂತ ಹೇಳಿದರೆ, ಇದು ಕಳ್ಳ ದರೋಡೆಕೋರರ ಮನೆಯನ್ನು ಸೇರಿದಂತಹ ಗಿಳಿ. ದಿನಾಲು ಕಳ್ಳರ ಗುಣವನ್ನು ನೋಡಿ ನೋಡಿ ಇದೇ ತನ್ನ ಪ್ರಪಂಚ ಅಂತ ತಿಳ್ಕೊಂಡು ಹಾಗೇನೇ ಬೆಳೆಯೋದಕ್ಕೆ ಪ್ರಾರಂಭವಾಯಿತು. ಈ ಗಿಳಿಯ ದುರ್ನಡತೆ ಎಷ್ಟು ವಿಚಿತ್ರ ಆಗಿತ್ತು ಅಂತ ಹೇಳಿದರೆ, ಮನುಷ್ಯರ ವರ್ತನೆಗಿಂತ ಹೆಚ್ಚಾಗಿ ಕಲ್ತ್ಕೊಂಡ್ಬಿಟ್ಟಿತ್ತು. ಕಳ್ಳರಿಗೇನೆ ಪಾಠ ಮಾಡೋ ಹಾಗೆ ಈ ಗಿಳಿ ಬೆಳೆಯೋದಕ್ಕೆ ಶುರುವಾಯಿತು. ಆದರೆ ಸಾಧುಗಳ ಬಳಿ ಇದ್ದಂತಹ ಗಿಳಿ ಒಳ್ಳೆಯ ಪಾಠವನ್ನು ಕಲ್ತಿತ್ತು. ಬನ್ನಿ, ವಿಶ್ರಮಿಸಿ, ತಿನ್ನಲು ಕುಡಿಯಲು ಏನಾದರೂ ತಗೊಳ್ಳಿ, ನಿಮಗೆ ಆಶ್ರಮದಿಂದ ಏನಾಗಬೇಕು? ಹಾಗೇನೆ ಮಂತ್ರ ಉಚ್ಚಾರಣೆ, ದೇವರ ಆರಾಧನೆ, ಪೂಜೆ ಪುನಸ್ಕಾರ, ಯಜ್ಞ, ಹೀಗೆ ಒಳ್ಳೆ ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ನಡತೆಗಳನ್ನು ಈ ಗಿಳಿ ಕಲ್ತ್ಕೊಂಡು ಬಿಡ್ತು. ಹೀಗೆ ದಿನಗಳು ಕಳೀತಾನೇ ಇತ್ತು. ಕೆಟ್ಟರ ಹತ್ತಿರ ಇದ್ದಂತಹ, ಕಳ್ಳರ ಹತ್ತಿರ ಇದ್ದಂತಹ ಗಿಳಿ ಕಳ್ಳ ಅಭ್ಯಾಸವನ್ನು, ಆಶ್ರಮದ ಗಿಳಿ ಒಳ್ಳೆ ಮಾತನ್ನು ಕಲಿತು. ಹೀಗೆ ಇರುವಾಗ ಒಂದು ದಿನ ಆ ಊರಿನ ರಾಜ ಕಾಡಿಗೆ ಅಂತ ಬೇಟೆಗೆ ಬರ್ತಾನೆ. ಬೇಟೆ ಆಡ್ತಾ ಆಡ್ತಾ ರಾಜ ಗೊತ್ತೇ ಆಗೋದಿಲ್ಲ, ಕತ್ತಲಾಗ್ಬಿಡುತ್ತೆ. ಆ ಕತ್ತಲಿನಲ್ಲಿ ರಾಜ ಹಾಗೆ ಮುಂದುವರಿತಾನೆ. ರಾಜ ಯಾವುದನ್ನು ಗಮನಿಸೋದೇ ಇಲ್ಲ. ಆದರೆ ರಾಜನಿಗೆ ಹಾಗೆ ಆ ಬೀದಿಯಲ್ಲಿ ನಡೆಯುವಾಗ ಸ್ವಲ್ಪ ಅನುಮಾನ ಬರುತ್ತೆ. ಅಷ್ಟರಲ್ಲಿ ಕಳ್ಳರ ಹತ್ತಿರ ಇದ್ದಂತಹ ಒಂದು ಗಿಣಿ, ಏ ಬನ್ರೋ, ರಾಜ ಬರ್ತಾ ಇದ್ದಾನೆ, ಹಿಡ್ಕೊಳ್ರಿ, ಕಿರೀಟ ಕಿತ್ಕೊಳ್ಳಿ, ಒಡವೆ ಆಭರಣ ಇದ್ದಾವೆ ದೋಚ್ಕೊಳ್ರಿ, ಅವನಿಗೆ ಬರ್ಜಿ ತಗೊಂಡು ಚುಚ್ಚ್ರಿ, ಹಾಗೆ ಇದ್ದ ಅಂದರೆ ಅವನಿಗೆ ಮಣ್ಣು ಹಾಕಿ ಮುಚ್ಚ್ರಿ, ಹೀಗೆ ತುಂಬ ಕೆಟ್ಟ ಮಾತುಗಳನ್ನು ಆಡೋಕೆ ಶುರು ಮಾಡುತ್ತೆ. ಆಗ ರಾಜನಿಗೆ, ಓಹೋ, ನಾನು ಈಗ ಇರೋದು ಕಳ್ಳರ ಜಾಗದಲ್ಲಿ, ಉಪಾಯದಿಂದ ನಾನು ಪಾರಾಗಬೇಕು. ಆಗ ರಾಜ ಏನು ಮಾಡ್ತಾನೆ? ತನ್ನ ದಿಕ್ಕನ್ನು ಬದಲಿಸ್ತಾನೆ. ಹಾಗೆ ಮಾಡ್ತಾ ಮಾಡ್ತಾ ರಾಜ ಆಶ್ರಮವನ್ನು ಸೇರ್ತಾನೆ. ಅಷ್ಟೊತ್ತಿಗೆ ಬೆಳಕಾಗ್ಬಿಡುತ್ತೆ. ಆಗ ಆಶ್ರಮದಲ್ಲಿ ಇದ್ದಂತಹ ಗಿಳಿ ರಾಜನಿಗೆ ಆತಿಥ್ಯ ಸ್ವೀಕಾರ ಮಾಡೋದಕ್ಕೆ ಹೇಳುತ್ತೆ. ಬನ್ನಿ ರಾಜರೇ, ಒಳಗೆ ಬನ್ನಿ, ದಣದಿದ್ದೀರಾ, ಹಾಲು ಹಣ್ಣು ತಿನ್ನಿರಿ, ಹಾಗೆಯೇ ಹಾಲು ಕುಡೀರಿ, ಹಣ್ಣು ತಿನ್ನಿರಿ, ಸ್ವಲ್ಪ ಸಮಯ ವಿಶ್ರಮಿಸಿಕೊಳ್ಳಿ, ಹೀಗೆ ಒಳ್ಳೆಯ ನುಡಿಗಳನ್ನು ಹೇಳ್ತು. ಆಗ ರಾಜ, ಓಹೋ, ಈಗ ಅಷ್ಟೇ ನಾನು ಒಂದು ಗಿಣಿಯನ್ನು ರಾತ್ರಿ ಭೇಟಿಯಾಗಿದ್ದೆ. ಆ ಗಿಳಿ ಹಿಡ್ಕೊಳ್ರೋ ಹೊಡ್ಕೊಳ್ರೋ ಅಂತ ಇದೆ, ಈ ಗಿಣಿ ಆತಿಥ್ಯ ಸ್ವೀಕಾರ ಮಾಡ್ತಾ ಇದೆ. ಆಗ ರಾಜ ಆಶ್ರಮದ ಗುರುಗಳ ಹತ್ರ ಹೋಗಿ ಎಲ್ಲವನ್ನ ಕೇಳಿದರು. ಆಗ ಗುರುಗಳು ಹೇಳ್ತಾರೆ, ಈ ಎರಡು ಗಿಳಿಗಳು ಒಂದೇ ತಾಯಿ ಮಕ್ಕಳು, ಆದರೆ ಬಿರುಗಾಳಿಗೆ ಸಿಕ್ಕಿ ಬೇರೆ ಬೇರೆ ಆಗಿದ್ದಾರೆ. ಕಳ್ಳರ ಹತ್ರ ಇದ್ದಂತಹ ಗಿಳಿ ಕಳ್ಳರ ಪಾಠವನ್ನು ಕಲ್ತಿದೆ. ಆಶ್ರಮದಲ್ಲಿ ಇದ್ದಂತಹ ಗಿಳಿ ಒಳ್ಳೆಯ ಸದ್ಗುಣಗಳನ್ನು ಕಲಿತು ಈ ರೀತಿಯಾಗಿದೆ. ಅದಕ್ಕೆ ಹೇಳೋದು, ಒಳ್ಳೆಯವರ ಸಹವಾಸ ಹೆಜ್ಜೇನು ಸವಿದಂತೆ, ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಯಾವಾಗಲೂ ನಾವು ಯಾವುದೇ ವಾತಾವರಣದಲ್ಲಿರಲಿ, ಒಳ್ಳೆಯ ಮಾತುಗಳು, ಒಳ್ಳೆಯ ನಡತೆ, ಒಳ್ಳೆಯ ಗುಣಗಳು, ಒಳ್ಳೆಯ ಅಭ್ಯಾಸವನ್ನು ಮಾಡ್ಕೋಬೇಕು. ಎಲ್ಲರಿಗೂ ಇಷ್ಟ ಆಗುತ್ತೆ.